ಮಂತ್ರಿಗಳಾದಂಥ ಟೈಮಲ್ಲಿ ಭಾಳಷ್ಟು ಸ್ಪಷ್ಟವಾಗಿ ನಾನು ಕೂಡ ಅವತ್ತು ಕೈಪಿಡಿಯನ್ನು ಮಾಡಿಕೊಂಡು ಯಾವ್ಯಾವ ರೀತಿಯಲ್ಲಿ ಬಳಕೆ ಆಗಬೇಕು ಅನ್ನೋದು ಕೂಡ ಕಾರ್ಯಾಚರಣೆಗಳು ಕೊಟ್ಟಿದ್ದೀನಿ. ಇವತ್ತು ಸರ್ಕಾರ ಒಂದು ಕಾನೂನನ್ನು ಕೂಡ ಇವತ್ತು ನಿಯಮಾವಳಿಗಳು ಕೂಡ ಮಾಡಿಕೊಂಡಿದೆ. ನಿಯಮಾವಳಿ ಪ್ರಕಾರ ಯಾವುದೇ SC ST ಜನಾಂಗದ ಹಣವನ್ನು 100% ಖರ್ಚಾಗಬೇಕು, 100% ಖರ್ಚು SC ST ಜನಾಂಗದಲ್ಲಿ ಇದ್ದಂಥ ಜನರಿಗೆ ಮಾತ್ರ ಅನುಕೂಲ ಆಗಬೇಕು, ಹಾಸ್ಟೆಲ್ಗಳಿಗೆ, ಶಿಕ್ಷಣಕ್ಕೆ ಎಲ್ಲರಿಗೂ ಉಪಯೋಗ ಆಗಬೇಕು. ಆಕಸ್ಮಿಕವಾಗಿ ಅದನ್ನು ನೀವು ಅಂದರೆ ಏನಂತೀರ, ಅದನ್ನು ಮೀರಿಸಿ ಅದನ್ನು ನೀವು ಮಾಡಕ್ಕೆ ಹೋದರೆ ಅದು ತಪ್ಪು ಅನ್ನೋಂಥದ್ದು ಕಾನೂನಲ್ಲಿ ಇದೆ. ಆ ತಪ್ಪನ್ನೋದು ಇದ್ರೆ ಕೂಡ ಅವ್ರು ಯಾವುದು ಲೆಕ್ಕ ಮಾಡ್ತಾ ಇಲ್ಲ. ಏನು 101 ಕೋಟಿ ಸಾಲ ಅವ್ರು ಯಾರು ಲೆಕ್ಕ ಮಾಡ್ತಾ ಇಲ್ಲ, ಕಾನೂನನ್ನು ಉಲ್ಲಂಘನೆ ಮಾಡ್ತಾರೆ. ಆ ಕಾನೂನನ್ನು ಉಲ್ಲಂಘನೆ ಮಾಡಬೇಕಾದ್ರೆ ಕಾನೂನಿನ ರಕ್ಷಣೆ ನಾವೇ ಮಾಡಬೇಕು. ಸಂವಿಧಾನದಲ್ಲಿ ಇದ್ದಂಥ ನಾವೇ ಸಂವಿಧಾನ ನಾವೇ ಕಾಪಾಡಬೇಕು, ಸಂವಿಧಾನಕ್ಕೆ ಗೌರವವನ್ನು ಕೊಡಬೇಕು. ಇವತ್ತು ಎಲ್ಲವನ್ನು ಕೂಡ ಗಾಳಿ ಬಿಡ್ತಾ ಇದ್ದಂತೆ ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ ಅಂತ ಹೋರಾಟವನ್ನು ಕೂಡ ಮಾಡ್ತೀವಿ.
ಸರ್, ಇದನ್ನು ಹೊರತುಪಡಿಸಿ ಇನ್ನೊಂದು ಪ್ರಶ್ನೆ ಸರ್, ಶ್ರೀರಾಮುಲು ಅವರು ಕಾಂಗ್ರೆಸ್ ಮುಖ ಮಾಡಿದ್ರು ಅಂತ.
ಸರ್, ನಾನು ಯಾವತ್ತಿದ್ರೂ ಕೂಡ ಪ್ರಾಮಾಣಿಕವಾಗಿ ರಾಜಕಾರಣವನ್ನು ಮಾಡ್ಕೊಂತ ಬಂದಿದ್ದೀನಿ. ಇವತ್ತು ರಾಜಕಾರಣದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಸೋತಿದ್ರೆ ಕೂಡ ಇಷ್ಟು ಮಂದಿ ಪ್ರೀತಿ ಗೌರವ ಕೊಡ್ತಾರೆ ಅಂದ್ರೆ ರಾಮುಲಲ್ಲಿ ಇದ್ದಂಥ ಸರಳತೆ, ಎಲ್ಲರ ಜೊತೆ ನಾವು ಅಧಿಕಾರದಲ್ಲಿ ಇದ್ದಂಥ ಟೈಮಲ್ಲಿ ಕೂಡ ನಡ್ಕೊಂಡಿರೋಂಥ ವಿಧಾನ. ಇವತ್ತು 30 ವರ್ಷಗಳ ಕಾಲ ಪಾರ್ಟಿ ಜೊತೆಲಿ ಕೆಲಸ ಮಾಡ್ಕೊಂತ ಬಂದಿದ್ದೀವಿ. ಅಧಿಕಾರ ಇರಲಿ ಇಲ್ಲಿಂದ ಹೋಗಲಿ, ಅಧಿಕಾರ ಏನೇ ಇರಲಿ, ಏನೇ ಇಲ್ಲಿದ್ರು ಹೋದ್ರೆ ಕೂಡ ನಾವು ಪ್ರೀತಿ ಅಂತ ಬೆಳೆಸ್ಕೊಂಡಿದ್ದೀವಿ ಸರ್. ಯಾವತ್ತೂ ಕೂಡ ಪಾರ್ಟಿಗೆ ನಿಷ್ಠೆ. ಇವತ್ತು ರಾಮುಲು ಅಂದ ತಕ್ಷಣ ಎಲ್ಲರಿಗೂ ಬೇಕಾಗಿರೋ ಕಾರಣ ನಮ್ಮ ರಾಮುಲು ಬಂದರೆ ಅನುಕೂಲ ಆಗುತ್ತೆ ಅನ್ನೋಂಥವ್ರೆ ಭಾಳ ಮಂದಿ ಆಗ್ತಾರೆ. ಇಲ್ಲಿ ಒಳ್ಳೆತನ ಇರೋ ಕಾರಣ ರಾಮುಲು ಬರೋದ್ರಿಂದ ನಷ್ಟ ಆಗ್ತದೆ, ಯಾರು ಕರೆಯಕ್ಕೆ ಹೋಗಲ್ಲ. ಅಂಥ ಸಂದರ್ಭದಲ್ಲಿ ನಾನು ಯಾವತ್ತೂ ಕೂಡ ಪಾರ್ಟಿಗೆ ನಿಷ್ಠಾವಂತ ವ್ಯಕ್ತಿ, ಪಾರ್ಟಿ ಬಿಟ್ಟು ಹೋಗೋಂಥ ಪ್ರಶ್ನೆ ಬಂದಿಲ್ಲ. ನಮ್ಮ ನಾಯಕರೆಲ್ಲರೂ ನನ್ನ ಜೊತೆಲಿ ಇದ್ದಾರೆ. ಸಣ್ಣ ಪುಟ್ಟ ವ್ಯತ್ಯಾಸ ಆದಂಥ ಟೈಮಲ್ಲಿ ಅದು ಸರಿಪಡಿಸುವಂಥ ಕೆಲಸ ಮಾಡಿದ್ದಾರೆ. ಧನ್ಯವಾದ.
ಸರ್, ಈಗ.